Welcome to Lakshmiedupedia. ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಂದು ನಾವು ಇತಿಹಾಸದ ಒಂದು ಮಹಾನ್ ಅಧ್ಯಯನವಾದ ಪ್ರಥಮ ಪಾಣಿಪಟ್ ಯುದ್ಧದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಚಿತ್ರ ಸಹಿತ ಹೇಳಲಿದ್ದೇನೆ. ಈ ಯುದ್ಧವು ಭಾರತದಲ್ಲಿ ಹೊಸ ಯುಗಕ್ಕೆ ದಾರಿ ಮಾಡಿದ್ದುದು. ಒಂದು ಕಡೆ ಧೈರ್ಯಶಾಲಿ ಬಾಬರ್, ಮತ್ತೊಂದು ಕಡೆ ಗರ್ವಿತ ಸುಲ್ತಾನ್ ಇಬ್ರಾಹಿಂ ಲೋಧಿ. ಲೋಧಿಗೆ ಅನೇಕ ಸೈನ್ಯ, ಭಾರೀ ಆನೆಗಳು, ಶಕ್ತಿ. ಆದರೆ ಬಾಬರನಿಗೆ ತಾಕತ್ ಅಲ್ಲ, ತಂತ್ರವಿತ್ತು. ಇಂದೇ ಮೊದಲ ಬಾರಿಗೆ ತೋಪುಗಳು ಅಂದರೆ ಫಿರಂಗಿಗಳು, ಯುದ್ಧ ತಂತ್ರಗಳು ಭಾರತೀಯ ಮಣ್ಣಿಗೆ ಬಂದವು. ಈ ಯುದ್ಧದಲ್ಲಿ ಸೋತದ್ದು ಒಂದೇ ರಾಜ್ಯವಲ್ಲ, ಗರ್ವ ಮತ್ತು ಅಳಿದ ಪರಂಪರೆಯು. ಇಂದು ನಾವು ನಿಮ್ಮ ಮುಂದೆ ಈ ಅದ್ಭುತ ಕ್ಷಣಗಳನ್ನು ಚಿತ್ರಸಹಿತ ಹೇಳಲಿದ್ದೇನೆ. ಪ್ರಥಮ ಪಾಣಿಪತ್ ಯುದ್ಧದ ಕಾರಣಗಳು. 1526ರಲ್ಲಿ ಪ್ರಥಮ ಪಾಣಿಪತ್ ಯುದ್ಧವು ನಡೆಯಿತು. ಬಾಬರ್ನ ಆಸೆ. ಮೊದಲನೆಯ ಕಾರಣ ಬಾಬರ್ನ ಆಸೆ. ಬಾಬರ್ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಬಯಸಿದನು. ಅವನಿಗೆ ಭಾರತವು ಶ್ರೀಮಂತ ದೇಶವೆಂದು ತಿಳಿದು ದೆಹಲಿ ರಾಜ್ಯವನ್ನು ಗೆಲ್ಲಲು ನಿರ್ಧರಿಸಿದನು. ಎರಡನೆಯದಾಗಿ ಲೋಧಿ ವಂಶದ ಒಳಜಗಳ. ದೆಹಲಿ ಸಿಂಹಾಸನದ ಮೇಲೆ ಇದ್ದ ಇಬ್ರಾಹಿಂ ಲೋಧಿ ಕ್ರೂರ ಮತ್ತು ಅಹಂಕಾರಿ ರಾಜನಾಗಿದ್ದ. ಅವನ ವಿರುದ್ಧ ಅನೇಕ ಸಾಮಂತರು ಅಸಮಾಧಾನಗೊಂಡು ಬಾಬರ್ನ ಸಹಾಯವನ್ನು ಕೋರಿದರು. ಮೂರನೆಯದಾಗಿ ಸಿಂಹಾಸನದ ಮೇಲೆ ಹಕ್ಕಿನ ಹೋರಾಟ. ಇಬ್ರಾಹಿಂ ಲೋಧಿ ತನ್ನ ಸಂಬಂಧಿಕರು ಮತ್ತು ಸೇನಾಪತಿಗಳನ್ನು ಕೊಂದಿದ್ದರಿಂದ ಅವರು ಬಾಬರ್ಗೆ ಆಹ್ವಾನ ನೀಡಿ ಲೋಧಿ ವಿರುದ್ಧ ಹೋರಾಟಕ್ಕೆ ಪ್ರೇರೇಪಿಸಿದರು. ಲೋಧಿಯು ಸಿಂಹಾಸನದ ಆಸೆಗಾಗಿ ತನ್ನ ಸೇನಾಧಿಪತಿಗಳನ್ನು ಮತ್ತು ತನ್ನ ಸಂಬಂಧಿಕರನ್ನು ಕೊಂದಿದ್ದನು. ಯುದ್ಧದ ನಡೆಯು. ಈ ಯುದ್ಧವು 1526 ಏಪ್ರಿಲ್ 21ರಂದು ಹರಿಯಾಣದ ಪಾಣಿಪಟ್ನಲ್ಲಿ ನಡೆಯಿತು. ಬಾಬರ್ನ ಬಳಿ ಸುಮಾರು 15,000 ಸೈನಿಕರು ಮತ್ತು ತೋಪುಗಳು ಇದ್ದವು. ಇಬ್ರಾಹಿಂ ಲೋಧಿನ ಬಳಿ 1 ಲಕ್ಷಕ್ಕೂ ಹೆಚ್ಚು ಸೈನಿಕರು ಇದ್ದರು. ಆದರೆ ಅವರು ಸರಿಯಾದ ಕ್ರಮದಲ್ಲಿ ಯುದ್ಧ ನಡೆಸಲಿಲ್ಲ. ಬಾಬರ್ನ ತಂತ್ರ. ಬಾಬರ್ ತನ್ನ ಸೇನೆಯನ್ನು ತುರ್ಕಿ ಪದ್ಧತಿಯ ತಂತ್ರ ಅಂದರೆ ತುಳುಂಬಾಯಲ್ಲಿ ವ್ಯವಸ್ಥೆ ಮಾಡಿದನು. ತೋಪುಗಳಿಂದ ಲೋಧಿ ಸೇನೆಯ ಮೇಲೆ ಭಾರೀ ದಾಳಿ ಮಾಡಿದನು. ಲೋಧಿ ಸೇನೆ ಗೊಂದಲಕ್ಕೊಳಗಾಗಿ ಪಲಾಯನ ಮಾಡಿತು. ಫಲಿತಾಂಶವಾಗಿ ಇಬ್ರಾಹಿಂ ಲೋಧಿ ಯುದ್ಧದಲ್ಲಿ ಕೊಲೆಯಾದನು. ಬಾಬರ್ ದೆಹಲಿ ಮತ್ತು ಆಗ್ರಾವನ್ನು ಹಿಡಿದುಕೊಂಡು ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯದ ಅಡಿಪಾಯ ಹಾಕಿದನು.
ಈ ಯುದ್ಧದ ಮಹತ್ವ: ಈ ಯುದ್ಧದಿಂದ ಲೋಧಿ ವಂಶದ ಅಂತ್ಯವಾಯಿತು, ಮೊಘಲ್ ಸಾಮ್ರಾಜ್ಯದ ಆರಂಭವಾಯಿತು. ಭಾರತದಲ್ಲಿ ತೋಪುಗಳನ್ನು ಮೊತ್ತ ಮೊದಲ ಬಾರಿ ಬಳಸಿದ ಯುದ್ಧ ಇದಾಗಿದೆ. ಮಧ್ಯಯುಗೀನ ಭಾರತದ ರಾಜಕೀಯ ಇತಿಹಾಸದಲ್ಲಿ ಇದು ಹೊಸ ಯುಗದ ಆರಂಭವಾಗಿತ್ತು. ಈ ಯುದ್ಧದಲ್ಲಿ ತೋಪುಗಳು ಅಂದರೆ ಫಿರಂಗಿಗಳನ್ನು ಮೊಟ್ಟಮೊದಲ ಬಾರಿಗೆ ಬಳಸಲಾಗಿತ್ತು. ಫಿರಂಗಿಗಳು ಎಂದರೆ ದೂರದ ಶತ್ರುಗಳ ಮೇಲೆ ಗುಂಡುಗಳು ಅಥವಾ ಸ್ಫೋಟಕ ಬಾಣಗಳನ್ನು ಹೊಡೆಯುವ ದೊಡ್ಡ ಲೋಹದ ಆಯುಧ. ಇದು ಗನ್ ಪೌಡರ್ ಅಥವಾ ಸ್ಫೋಟಕ ಶಕ್ತಿಯ ಸಹಾಯದಿಂದ ಗುಂಡುಗಳನ್ನು ಎಸೆದು ಹಾನಿ ಉಂಟು ಮಾಡುತ್ತದೆ. ಇದೇ ರೀತಿ ಇತಿಹಾಸದ ಪುಟಗಳನ್ನು ಚಿತ್ರ ಸಹಿತ ವಿವರಿಸಬೇಕು ಎಂದರೆ ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.